ಇನ್ನು ಮಹಾಮಳೆಯ ಹೊಡೆತಕ್ಕೆ ಇಡೀ ಮಹಾರಾಷ್ಟ್ರವೇ ಅಲ್ಲೋಲ ಕಲ್ಲೋಲವಾಗಿದೆ. ಒಂದೊಂದು ದೃಶ್ಯಗಳು ಕೂಡ ಭಯಾನಕತೆಯನ್ನ ಸೃಷ್ಟಿಸ್ತಾ ಇದೆ. ನಿನ್ನೆ ರಾತ್ರಿ ಸುರಿದಂತ ಮಳೆಗೆ ಮುಂಬೈ ನಗರ ತತ್ತರಿಸಿ ಹೋಗಿದೆ. ರಸ್ತೆಯಲ್ಲಿ ಸಂಚರಿಸಬೇಕಾದಂತ ಕಾರ್ಗಳು ತೇಲ್ಕೊಂಡು ಹೋಗಿವೆ, ಆಟೋಗಳು ಕೊಚ್ಕೊಂಡು ಹೋಗಿವೆ, ಜನರ ಬದುಕಂತೂ ಬೀದಿಗೆ ಬಿದ್ದಿದೆ. ವಾಣಿಜ್ಯ ನಗರಿ ಮುಂಬೈನಲ್ಲಿ ಅದೆಂತ ಪರಿಸ್ಥಿತಿ ಸೃಷ್ಟಿಯಾಗಿದೆ, ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬೋಣ.
ಮಹಾಮಳೆಯ ಹೊಡೆತಕ್ಕೆ ಇಡೀ ಮಹಾರಾಷ್ಟ್ರವೇ ಅಲ್ಲೋಲ ಕಲ್ಲೋಲವೇ ಆಗಿದೆ. ಒಂದೊಂದು ದೃಶ್ಯಗಳು ಭಯಾನಕತೆಯನ್ನೇ ಸೃಷ್ಟಿಸ್ತಿದೆ. ನಿನ್ನೆ ರಾತ್ರಿ ಸುರಿದ ಮಳೆಗೆ ಮುಂಬೈ ನಗರ ತತ್ತರಿಸಿ ಹೋಗಿದೆ. ರಸ್ತೆಯಲ್ಲಿ ಸಂಚರಿಸಬೇಕಾದ ಕಾರುಗಳು ತೇಲಿ ಹೋಗಿವೆ, ಆಟೋ ಕೊಚ್ಚಿ ಹೋಗಿದೆ. ದೃಶ್ಯ 1, ಏಕಾಏಕಿ ಬೆಟ್ಟದ ಮೇಲಿಂದ ಹರಿದು ಬಂದ ಪ್ರವಾಹ. ಇದೇ ಒಂದು ದೃಶ್ಯ ಮಹಾರಾಷ್ಟ್ರದಲ್ಲಿನ ಮಳೆಯ ಭೀಕರತೆ ಹೇಳ್ತಿದೆ. ಎಲ್ಲರೂ ಸುಂದರ ದೃಶ್ಯ ನೋಡೋಕೆ ರಾಯಗಢ ಕೋಟೆಯನ್ನೇರಿದ್ರು. ಆದರೆ ಏಕಾಏಕಿ ಬೆಟ್ಟದ ಮೇಲೆ ಪ್ರವಾಹವೇ ಸೃಷ್ಟಿಯಾಗಿದೆ. ಯಾರಿಗೆ ಏನ್ ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ರಾಯಗಢ ಕೋಟೆಯನ್ನ ಏರ್ತಿದ್ದಾಗ ನೀರಿನ ರಭಸಕ್ಕೆ ಪ್ರವಾಸಿಗರು ಪರದಾಡ್ತಿದ್ರು. ಮೆಟ್ಟಿಲ ಮೇಲೆಯೇ ಕೈ ಕೈ ಹಿಡಿದು ಪ್ರವಾಸಿಗರು ಜೀವ ಉಳಿಸಿಕೊಳ್ಳೋಕೆ ಹೋರಾಡ್ತಿರೋ ದೃಶ್ಯ ಬೆಚ್ಚಿ ಬೀಳಿಸುವಂತಿತ್ತು. ದೃಶ್ಯ 2, ತರಗಲೆಯಂತೆ ತೇಲಿ ಬಂದಿರೋ ಕಾರುಗಳು. ಮಳೆಯ ಆರ್ಭಟಕ್ಕೆ ಮುಂಬೈ ನಗರ ಅಲ್ಲೋಲ ಕಲ್ಲೋಲವೇ ಆಗೋಗಿದೆ. ರಾತ್ರಿ ಸುರಿದ ನಿರಂತರ ಮಳೆಯಿಂದಾಗಿ ಕಾರುಗಳು, ಬೈಕ್ಗಳು ತೇಲಿ ಬಂದಿವೆ. ತರಗಲೆಯಂತೆ ಕಾರುಗಳು ತೇಲಿ ಬರ್ತಿರೋ ದೃಶ್ಯಗಳು ಬೆಚ್ಚಿ ಬೀಳಿಸುವಂತಿದೆ. ದೃಶ್ಯ 3, ಎದೆ ಎತ್ತರ ನೀರಿನಲ್ಲಿ ಕಾರು ರಕ್ಷಿಸೋ ಭಯಾನಕ ದೃಶ್ಯ. ಅಬಬಾ, ಈ ದೃಶ್ಯವನ್ನ ಒಮ್ಮೆ ನೋಡ್ಬಿಡಿ. ನೀರಿನ ರಭಸಕ್ಕೆ ಕಾರು ತೇಲಿಕೊಂಡು ಹೋಗ್ತಿದೆ. ನಿಂತಿದ್ದ ಕಾರುಗಳು ಆಟದ ಸಾಮಗ್ರಿಯಂತೆ ಕೊಚ್ಚಿಕೊಂಡು ಹೋಗ್ತಿದೆ. ಎದೆ ಎತ್ತರಕ್ಕೆ ನೀರು ಹರಿಯುತ್ತಿದ್ದು ಕಾರುಗಳನ್ನ ರಕ್ಷಣೆ ಮಾಡ್ತಿರೋ ರಣರೋಚಕ ದೃಶ್ಯಗಳು ಸೆರೆಯಾಗಿವೆ. ದೃಶ್ಯ 4, ಪ್ರಮುಖ ನಗರಗಳೇ ಮುಳುಗಡೆ, ನಿಂತಲ್ಲೇ ನಿಂತ ಲಾರಿಗಳು. ಮುಂಬೈನಲ್ಲಿ ದಾಖಲೆಯ ಮಳೆಗೆ ಇಡೀ ನಗರವೇ ಜಲಾವೃತವಾಗಿದೆ. ಪ್ರಮುಖವಾಗಿ ಸಿಟಿಗಳೇ ಮುಳುಗಿ ಹೋಗಿವೆ. ಗಂಟೆಗೆ ಸಾವಿರಾರು ವಾಹನಗಳು ಓಡಾಡೋ ಕಿಂಗ್ ಸರ್ಕಲ್ ಕಂಪ್ಲೀಟ್ ಮುಳುಗಡೆಯಾಗಿದೆ. ಮುಂದೆ ಚಲಿಸಲಾಗದೆ ಟ್ರಕ್ ಹಾಗೂ ಲಾರಿಗಳು ನಿಂತಲ್ಲೇ ನಿಂತಿವೆ. ದೃಶ್ಯ 5, ಮಹಾಮಳೆಯ ಆರ್ಭಟಕ್ಕೆ ನದಿಯಂತಾದ ರಸ್ತೆ.
ಮುಂಬೈನ ಕಿಂಗ್ ಸರ್ಕಲ್ನ ದೃಶ್ಯ ಇದು. ಎಲ್ಲ ರಸ್ತೆಗಳು ನದಿಯಂತಾಗಿದೆ. ಎಲ್ಲಿ ನೋಡಿದ್ರೂ ಬರೀ ನೀರೇ ಕಾಣ್ತಿದೆ. ಸಂಚಾರ ಮಾಡೋಕೆ ವಾಹನ ಸವಾರರು ಪರದಾಡ್ತಿದ್ರು. ನೀರಿನಲ್ಲೇ ಜನರು ಸಂಚರಿಸುವ ಪರಿಸ್ಥಿತಿ ನಿರ್ಮಾಣವಾಯಿತು.
नक्कीच परिस्थिती भीषण आहे वृषाली. सगळी थेट दृश्य जर पाहिली तर लक्षात येईल की वाहतुकीचा खोळंबा झालेला आहे, त्यासोबतच पाणी भरलेलं आहे, गुडघाभर पाणी आणि या पाण्यामध्ये बस सुद्धा अडकलेली आहे.
ನಕೇಶ್ ಪರಿಷತ್, ನೀವು ನೋಡ್ತಾ ಇದ್ದೀರಾ, ಇಲ್ಲಿ ರಸ್ತೆ ತುಂಬೆಲ್ಲ ನೀರು ತುಂಬಿ ಹೋಗಿದೆ. ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೆಳಿಗ್ಗೆಯಿಂದಲೂ ಈ ಪರಿಸ್ಥಿತಿ ಇದೆ.
ही सगळी दृश्य आपण पाहतोय.
ಆಟೋ ಚಾಲಕರೊಬ್ಬರು ನೀರಿನಲ್ಲೇ ಆಟೋವನ್ನು ತಳ್ಳಿಕೊಂಡು ಬರ್ತಾ ಇದ್ದಾರೆ.
परिसरातली कमरेभर पाणी प्रवेश असलेलं, त्यासोबतच गुडघाभर पाण्यातून आपण पाहतोय की एक ऑटो चालक आहे जे या ठिकाणाहून वाट काढताना आपल्याला पाहायला मिळतात.
ಮುಂಬೈನ ಬಹುತೇಕ ಎಲ್ಲ ಪ್ರದೇಶಗಳಲ್ಲೂ ಇದೇ ಪರಿಸ್ಥಿತಿ ಇದೆ. ದೃಶ್ಯದಲ್ಲಿ ನೋಡ್ತಾ ಇರಬಹುದು, ಮಕ್ಕಳು ನೀರಿನಲ್ಲಿ ಸೈಕಲ್ ತುಳಿಯುತ್ತಿದ್ದಾರೆ.
त्यासोबतच लक बाय चान्स गाडी निघाली तर निघाली, या आवेशातून गाड्या या पाण्यातून चालवत.
ದೃಶ್ಯ 6, ರತ್ನಗಿರಿಯಲ್ಲಿ ಪ್ರವಾಹ, ನೂರಾರು ಮನೆಗಳು ಜಲಾವೃತ. ಈ ದೃಶ್ಯ ನೋಡ್ತಿದ್ರೆ ಎಂಥವರು ಬೆಚ್ಚಿ ಬೀಳ್ತಾರೆ. ನೂರಾರು ಮನೆಗಳು ಸಂಪೂರ್ಣ ಜಲಾವೃತವಾಗಿದೆ. ಕೆಂಪು ಮಣ್ಣಿನ ನೀರಿನಿಂದ ಮನೆಗಳೆಲ್ಲ ಜಲದಿಗ್ಬಂಧನದಲ್ಲಿವೆ. ಮಳೆಯ ಆರ್ಭಟಕ್ಕೆ ರಾಜಾಪುರ ಪಟ್ಟಣವೇ ಅಲ್ಲೋಲ ಕಲ್ಲೋಲವಾಗಿದೆ. ಇಡೀ ಊರಿನ ಜನರು ಊರೇ ತೊರೆಯೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದೃಶ್ಯ 7, ನೋಡ ನೋಡ್ತಿದ್ದಂತೆಯೇ ಕೊಚ್ಚಿ ಹೋದ ಆಟೋ. ರಾಯಗಢ್ನ ಪನ್ವೇಲ್ ಪ್ರದೇಶದ ಸದ್ಯದ ಪರಿಸ್ಥಿತಿ ತುಂಬಾ ಭಯಾನಕವಾಗೇ ಇದೆ. ನೋಡ ನೋಡ್ತಿದ್ದಂತೆಯೇ ಪ್ರವಾಹದ ಅಬ್ಬರಕ್ಕೆ ಆಟೋವೊಂದು ಕೊಚ್ಚಿ ಹೋಗ್ತಿರೋ ದೃಶ್ಯ ಸೆರೆಯಾಗಿದೆ. ಈ ದೃಶ್ಯದಲ್ಲೇ ನೀವು ಅರ್ಥ ಮಾಡ್ಕೊಳ್ಳಿ ಅದ್ಯಾವ ಮಟ್ಟಿಗೆ ವರುಣ ರೌದ್ರಾವತಾರ ತಾಳಿದ್ದಾನೆ ಅಂತ. ದೃಶ್ಯ 8, ಠಾಣೆಗೆ ನುಗ್ಗಿದ ನೀರು, ನೀರಿನಲ್ಲೇ ಪೊಲೀಸರು ಕೆಲಸ. ಇದು ಮುಂಬೈನಲ್ಲಿದ್ದ ಕಾಲಂಬೋಲಿ ಠಾಣೆಯ ದೃಶ್ಯ ಆಗಿದೆ. ಸಂಪೂರ್ಣ ನೀರಿನಿಂದ ಠಾಣೆ ಜಲಾವೃತವಾಗಿದೆ. ಮಳೆ ನೀರಿನಲ್ಲೇ ಸಿಬ್ಬಂದಿ ಕೆಲಸ ಮಾಡುವ ಪರಿಸ್ಥಿತಿ ನಿರ್ಮಾಣ ಆಗಿದೆ.
हाँ, बैटरी का फ्यूज किधर है देखो ना, वहां से तो बंद कर दिया।
ನೋಡಿದ್ರಲ್ಲ, ನಿನ್ನೆ ರಾತ್ರಿ ಸುರಿದ ಒಂದೇ ಒಂದು ಮಳೆಗೆ ಮಹಾರಾಷ್ಟ್ರ ಅಲ್ಲೋಲ ಕಲ್ಲೋಲವೇ ಆಗಿದೆ. ಕ್ಷಣ ಕ್ಷಣಕ್ಕೂ ಮಳೆ ಹೆಚ್ಚುತ್ತಲೇ ಇದೆ. ಜನರು ಬೀದಿಗೆ ಬಂದಿದ್ದಾರೆ. ನೂರಾರು ಅವಾಂತರಗಳೇ ಆಗಿದೆ.
Bureau report, TV9.
ಹೀಗೆ ಮಹಾರಾಷ್ಟ್ರದಲ್ಲಿ ಮಳೆ ಅಬ್ಬರ ಮುಂದುವರೆದಿದೆ. ಮುಂಬೈ ನಗರದಲ್ಲಿ ಸಂಚಾರ ವ್ಯವಸ್ಥೆನೇ ಅಸ್ತವ್ಯಸ್ತ ಆಗುವಷ್ಟರ ಮಟ್ಟಿಗೆ ಮಳೆ ಸುರಿತಾ ಇದೆ. ನಿರಂತರವಾಗಿ ಮಳೆ ಸುರಿತಾ ಇರುವಂತಹ ಕಾರಣಕ್ಕಾಗಿ ರೈಲ್ ಸಂಚಾರ ಕೂಡ ಸ್ಥಗಿತ ಆಗಿದೆ. ಹಳಿಗಳ ಮೇಲೆ ನೀರು ನಿಂತರೂ ಕೂಡ ರೈಲ್ಗಳು ಸಂಚಾರ ಮಾಡುವಂತ ಪ್ರಯತ್ನ ಪಡ್ತಿರುವಂತದನ್ನು ಕೂಡ ನೋಡ್ಬೋದಿತ್ತು. ಇಲ್ಲಿ ನೋಡಿ, ಇಲ್ಲಿ ಮುಳುಗಿದ ಮುಂಬೈ ರೈಲು ಬಸ್ ಸಂಚಾರಕ್ಕೂ ಅಡ್ಡಿ ಆಗ್ತಾ ಇರುವಂತ ಸನ್ನಿವೇಶವನ್ನ ನೋಡ್ತಾ ಇದ್ದೀವಿ. ಆಮೇಲೆ ಬೆಂಗಳೂರು ತರ ಎಲ್ಲ ಅಲ್ಲ, ಮುಂಬೈನಲ್ಲಿ ಅಲ್ಲಿ ಸಂಚಾರಕ್ಕೆ ಈ ತರಣ ಅಂತ ರೈಲ್ಗಳನ್ನ ಹೆಚ್ಚಾಗಿ ಅಲ್ಲಿ ಬಳಸ್ತಾರೆ. ಕಾರಣಾಂತರ ನಮ್ದಿಲ್ಲಿ ಸಬರ್ಬನ್ ರೈಲ್ ರೀತಿಯಾಗಿ ನಮ್ದೊಂದು 20 ವರ್ಷದಿಂದ ನಡೀತುಂಟಲ್ಲ ಪ್ರಾಜೆಕ್ಟ್, ಇವತ್ತಾಗುತ್ತೆ ನಾಳೆ ಆಗುತ್ತೆ ಅಂತ, ಅದೆಲ್ಲ ಹಿಂದೆನೆ ಬಹಳ ಹಿಂದೆ ಮುಂಬೈನಲ್ಲಿ ಆಗಿದೆ. ಈ ಕಾರಣಕ್ಕಾಗಿ ಜನ ಅತಿ ಹೆಚ್ಚಾಗಿ ರೈಲಿನ ಮೇಲೆ ಅಲ್ಲಿ ಡಿಪೆಂಡ್ ಆಗಿರ್ತಾರೆ. ಹಾಗಾಗಿ ಅಂತ ರೈಲ್ನ ಹಳಿಗಳೇ ಅಲ್ಲಿ ಮುಳುಗೋಗ್ಬಿಟ್ರೆ ಸಂಚಾರ ಮಾಡೋದಕ್ಕೆ ಬಹಳ ಸಮಸ್ಯೆ. ಹೀಗಾಗಿ ಮುಳುಗಿರುವಂಥ ರೈಲ್ನ ಹಳಿಯ ಮೇಲೂ ಕೂಡ ರೈಲ್ಗಳು ಹಾಗೆ ನಿಧಾನವಾಗಿ ಹೋಗ್ತಾ ಇರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಮತ್ತೊಂದ್ ಕಡೆ ಬಹಳಷ್ಟು ರೈಲ್ಗಳ ಸಂಚಾರ ಸ್ಥಗಿತ ಆಗಿದೆ. ರೈಲ್ವೆ ನಿಲ್ದಾಣದಲ್ಲಿ ಸಾವಿರಾರು ಜನ ಕಿಕ್ಕಿರಿದು ಸೇರಿರುವಂಥದ್ದನ್ನು ಕೂಡ ನಾವು ನೋಡ್ಬೋದಾಗಿದೆ. ಸಾವಿರಾರು ಪ್ರಯಾಣಿಕರು ಸೇರಿದ್ರಿಂದಾಗಿ ನೂಕುನುಗ್ಗಲು ಉಂಟಾಯಿತು. ಮಳೆಯಿಂದಾಗಿ ರೈಲ್ವೆ ನಿಲ್ದಾಣದಲ್ಲಿ ಒಂದು ರೀತಿ ಅಲ್ಲೋಲ ಕಲ್ಲೋಲದ ರೀತಿಯಂತ ಸನ್ನಿವೇಶ.